ವಾಯುತನುಜನು ತನ್ನ ನಿಲಯದಿ ಧೀರತನದಿಂದಿರುವ ನಾಡಿದೋ ಭಕ್ತಿಯನ್ನು ಕಾಣುವುದರಿಂದ ನಾಗ.
ಪಾಂಡವರಲ್ಲಿ ಒಬ್ಬ ನಾನು, ಭೀಮ ಅಂದ್ರೆ ನಾನು.
ಓ.
ನಮ್ಮ ಅಣ್ಣ ಧರ್ಮರಾಜ ಬಹಳ ಒಳ್ಳೆಯವ, ಬಹಳ ಅಂದ್ರೆ ಬಹಳ ಒಳ್ಳೆಯವ.
ಹಾ. ಹಾ. ಹೌದಾ ಹೌದಾ?
ನಿಜವಾಗಿ ಹೇಳ್ತೇನೆ, ಕೆಲವು ಪ್ರಕರಣ ಮುಗಿಸ್ಲಿಕ್ಕೆ ಬಿಡುವುದಿಲ್ಲ.
ಹ್ಮ್. ಹ್ಮ್.
ಇಲ್ಲಪ್ಪ, ಏನ್ ಮಾಡುವುದು?
ಹ್ಮ್.
ನಮಗೊಂದು ಮಾತುಂಟು, ಅಣ್ಣ ಹೇಳಿದ್ಮೇಲೆ ಮುಗೀತು ಅಂತ.
ಹಾ. ಹಾ.
ಮುಗಿಸ್ಲಿಕ್ಕೆ ಬಿಟ್ರಲ್ವಾ, ಹಾಗಾಗಿ ಮುಗೀತು.
ಹ್ಮ್. ಹಾ.
ಇನ್ನು ಅರ್ಜುನ ಅವನು ಶೌರ್ಯ ಅಂತ, ಅವನು ಮಾತ್ರ ಪೂರ್ತಿ ಕೆಲಸ ಸರಿ ನಡೆಯುವುದಿಲ್ಲ.
ಹಾ. ಹಾ.
ನಕುಲ ಸಹದೇವರು ಕೆಲವು ಪ್ರಸಂಗದಲ್ಲಿ ಹಾರಿದ್ರು, ಅಲ್ದಿದ್ರಿಲ್ಲ, ಬಿಟ್ಟರೆ ಮತ್ತೆ ಇನ್ನೇನಿಲ್ಲ.
ಹ್ಮ್. ಹ್ಮ್. ಹಾ.
ನಿಜವಾಗಿ ಹೇಳ್ತೇನೆ, ಅವರೆಲ್ಲ ಒಟ್ಟಿಗೆ, ನಾನೊಂದು ಬೇರೆ.
ಹಾ. ಹ್ಮ್.
ಯಾಕಂದ್ರೆ ಅವರು ಮಾತಲ್ಲ ನನಗೆ ಹಿಡಿಸುವುದಿಲ್ಲ.
ಹ್ಮ್.
ನನ್ನದ್ದೇನು ನೇರ ದಿಟ್ಟ, ಮುಂದೆ ಹೇಳಿ ನಿರಂತರ.
ಹ್ಮ್.
ನೋಡ್ಕೊಳ್ಳೋಣ. ಎಂತ ಸಾಯ. ಏನಮ್ಮ ಇದು?
ಏನೋ ಸುಭದ್ರೆ ನೀನು, ಏನೋ ಸುಭದ್ರೆ ನೀನು, ಈ ಪರಿ ಬಹುದೀನಳಾಗುತ್ತ ಎಲ್ಲನೋ, ಈ ಪರಿ ಬಹುದೀನಳಾಗುತ್ತ ಎಲ್ಲನೋ.
ಏನು
ಮಾನಿನಿ ಮಣಿ ಪದವನು ಪಿಡಿಯುವುದೇಕೆ?
ಮಾಲಿನಿ ಮಣಿ
ಪದವನು ಪಿಡಿಯುವುದೇಕೆ?
ಏನಿದು?
ವಾನರ ಧ್ವಜ ಅರ್ಧಾಂಗಿಯೇ ಅಂಜಿಕೆ, ವಾನರ ಧ್ವಜನರ್ಧಾಂಗಿಯೇ ಅಂಜಿಕೆ, ಕಣ್ಣೀರ ಸುರಿಸಲೇನು ಮುಖದ ಸಿರಿ ಬಣ್ಣ ಕೊಂದಿಗುವುದೇನೋ, ಕಣ್ಣೀರ ಸುರಿಸಲೇನು ಮುಖದ ಸಿರಿ ಬಣ್ಣ ಕೊಂದಿಗುವುದೇನು, ರನ್ನೆ ಮೈ ಗಡಗಡ ನಡುಗುವುದೇತಗೆ,
ಏನ್ ರನ್ನೆ
ಗಡಗಡ ನಡುಗುವುದೇತಗೆ, ಬಣ್ಣಿಸು ಬಂದಿಗ ಕಷ್ಟವ ಎನ್ನೋಳು. ಏನೋ ಸುಭದ್ರೆ ನೀನು ಇಪರಿ ಬಹು ದಿನಳಗುತ್ತ ಎನ್ನನು, ಇಪರಿ ಬಹು ದಿನಳಗುತ್ತ ಎನ್ನನು. ಆಗ
ಏನಮ್ಮ ಸುಭದ್ರೆ, ಕಣ್ಣೀರಿಡ್ತಾ ಇದ್ದೀಯ, ಬಂದು ನನ್ನ ಪಾದವನ್ನು ಕಟ್ಟಿಕೊಳ್ತಾ ಇದ್ದೀಯ. ಮುಖ ಕಂದಿದೆ, ಕಣ್ಣಿನಲ್ಲಿ ನೀರು ಸುರಿಯುತ್ತಾ ಇದೆ. ದೀನಳಾಗಿ ದುಃಖ ವದನದಿಂದ ನನ್ನಲ್ಲಿ ಬಂದಿಯಲ್ವಾ? ಪಾಂಡವರೈವರು ಸಮರ್ಥರು ಎಂಬುದು ಪ್ರಚಾರ, ವಾಸ್ತವ ಪ್ರಸಂಗ ಬೇರೆ. ಎಲ್ಲ ದಿವಸ ಹಾಗಾಗುವುದಿಲ್ಲ. ನೀನ್ ಚಿಂತೆ ಮಾಡ್ತಾ ಬಂದಿಯಲ್ಲ, ನೀನು ಗಂಡನಲ್ಲಿ ಹೋಗಲಿಲ್ಲ, ಧರ್ಮರಾಜನಲ್ಲಿ ಹೋಗಲಿಲ್ಲ, ನಕುಲ ಸಹದೇವರಲ್ಲಿ ಹೋಗಲಿಲ್ಲ. ಧರ್ಮರಾಜನಾದ್ರು ಬೈದ್ನ?
ಇಲ್ಲ.
ಇಲ್ಲ, ಅವನು ಶಬ್ದ ಬಂಡಾದ್ರೂ ಬೈಗಳವೇ ಇಲ್ಲ. ಇನ್ನು ಅರ್ಜುನ ನಿನಗೇನಾದ್ರೂ ಹೇಳ್ದ?
ಏನು ಹೇಳಲಿಲ್ಲ.
ಅವನು ಪ್ರೀತಿಸಿ ಮದುವೆ ಆದವ ಹಾಗೆಲ್ಲ ಹೇಳುದಿಲ್ಲ. ಇನ್ನು ನಕುಲ ಸಹದೇವರು ಅವರು ಸುಮ್ಮನೆ ಕೂತ್ಕೊಳ್ಳುವವರು, ಒತ್ತಾಯಕ್ಕಾದ್ರೂ ಮಾತಾಡ್ತಾರೆ ಕೊನೆಗೆ. ಅದೆಲ್ಲ ಬಿಟ್ಟು ನೇರ ನನ್ನಲ್ಲಿಗೆ ಬಂದೆ ಅಲ್ವಾ? ಈ ಕಣ್ಣೀರ್ ಯಾಕೆ, ದುಃಖ ಯಾಕೆ? ಹೆದರ್ಬೇಡ, ಏನಾಗಿದೆ ಸತ್ಯ ಹೇಳು, ನಾನಿದ್ದೇನಲ್ವಾ?
ಎಂದ ಮಾತನು ಕೇಳುತ್ತಾ
ಆ ಏನು
ಎಂದ ಮಾತನು ಕೇಳುತ್ತ ಸುಭದ್ರದ ಅಂದು ಕಣ್ಣೊರೆಸಿ ಎಳುತ್ತ, ಸುಭದ್ರದ ಅಂದು ಕಣ್ಣೊರೆಸಿ ಅಳುತ್ತ,
ಆ ಏನಮ್ಮ ಅಯ್ಯೋ,
ಬಂದೀಗ ಕಷ್ಟವ ಪರಿಗರಿಸುವೆನೆನುತ, ಬಂದಿಗ ಕಷ್ಟವ ಪರಿಗರಿಸುವೆನೆನುತ ಎಂದು ಭಾಷೆಯ ಇವುದೆಂದು ವಂದಿಸಿದಳು.
ಏನ? ಆ ಆ
ಬಂದಿಗ ಕಷ್ಟವ ಪರಿಗರಿಸುವೆನೆನುತ ಎಂದು ಭಾಷೆಯ ಇವುದೆಂದು ಬೇಡಿದಳು.
ಬಾವ,
ನೀ ಬರೇ ಕಣ್ಣೀರು ಹಾಕ್ತಾ ಇದ್ರೆ ನನಗೆ ಗೊತ್ತಾಗೋದಿಲ್ಲ.
ನನಗೆ ಬಂದಂತ ಕಷ್ಟವನ್ನು ಎಲ್ಲವನ್ನ ಹೇಳುತ್ತೇನೆ.
ಆ
ಅದಕ್ಕೂ ಮೊದಲು ನನಗೆ ಬಂದಂತ ಕಷ್ಟವನ್ನ ಪರಿಹರಿಸ್ತೇನೆ ಎನ್ನುವ ಹಾಗೆ ಭಾಷೆಯನ್ನ ಕೊಡಬೇಕು.
ಏನು ಅನುಮಾನವ ನಿನಗೆ?
ಅನುಮಾನ ಅಂತಲ್ಲ,
ಮತ್ತೆ ನಾನಿದ್ದ ಮೇಲೆ ಮತ್ತೆ ಮಾತು ನನ್ನ ನೋಡು, ಭಾಷೆ ಕೊಟ್ಟು ಮಾತಾಡುವುದು ಒಂದೇ, ಹೀಗೆ ಮಾತಾಡುವುದು ಒಂದೇ.
ಭರವಸೆ.
ಕುಂತು ಮಾತಾಡಿದ್ರು ಗಟ್ಟಿಯೇ, ನಿಂತು ಮಾತಾಡಿದ್ರು ಗಟ್ಟಿಯೇ, ಹೋಗುವಾಗ ಮಾತಾಡಿದ್ರು ಗಟ್ಟಿಯೇ.
ನೀವು ಹೇಗೆ ಮಾತಾಡಿದ್ರು ಗಟ್ಟಿ.
ಮತ್ತೆಂತದ್ದ ನಿನಗೆ?
ನನಗೆ ಭರವಸೆಯ ಭದ್ರತೆಗಾಗಿ ಭಾಷೆ ಬೇಕು ಬಾವ.
ಅಂದ್ರೆ ಅಂತ ದುಃಖದ ಸಂಗತಿಯ ನಿನ್ನ ಧೈರ್ಯಕ್ಕಾಗಿ ಭರವಸೆ ಬೇಕು.
ಹೌದು.
ಸುಭದ್ರ,
ಹರಿಗರ ತಿಳಿದು ನಾನು, ಹರಿಗರ ತಿಳಿದು ನಾನು ಲೆಕ್ಕಿಪನ ಧುರೊಳಗೆ ಎಂಬುದನ್ನು ಕರುಣೆ ನಿನ್ನೆಂದು ಬರದೇ ಇರುವುದೇ ಅರ್ಹ ನಿನ್ನಿಷ್ಟ.
ಭಯಪಡುವ ಅಗತ್ಯ ಇಲ್ಲ. ಹರಿಹರ ಆಜ್ಞೆ ಎದುರಾಗಿ ಬರಲಿ. ಯಾವ ಪ್ರಸಂಗಲೂ ಕೃಷ್ಣನಿಗೆ ಎದುರಾಗಬೇಕು ಅಂತ ಆಸೆ ಪಡುವುದಿಲ್ಲ.
ಹ.
ಕೊನೆಯ ಗಳಿಗೆಯಲ್ಲಿ ಅವ ಬಂದ್ರು ನಾನು ಹೆದರುವುದಿಲ್ಲ. ಅವನ ತಂಗಿ ನೀನು, ನನಗೆ ಹೇಳಲಿಕ್ಕೆ ಮನಸ್ಸಾಯ್ತು ಅಂತ ಆದ್ರೆ ಯಾರು ಅನ್ನೋ ಪ್ರಶ್ನೆ ಇಲ್ಲ.
ಹೌ.
ಹರಿಹರ ಆಜ್ಞೆಯೇ ಬರಲಿ, ನಾನು ಹೆದರುವವನಲ್ಲ.
ಹ.
ಅಗ್ನಿ ಉಂಟಲ್ಲ, ಉರಿಯುವುದನ್ನ ನಿಲ್ಲಿಸಲಿ.
ಹ.
ಸರೋವರದಲ್ಲಿ ಅರಳುವುದು ಯಾವುದು?
ಕಮಲ,
ಎಷ್ಟೊತ್ತಿಗೆ?
ಸೂರ್ಯನ ಬಿಸಿಲಿಗೆ.
ಅದು ಆಗದೇ ಇರಲಿ, ನನ್ನ ಮಾತು ಸುಳ್ಳಾಗುವುದಿಲ್ಲ. ನೀನು ಭಯ ಪಡುವುದು ಬೇಡ. ಖಂಡಿತವಾಗಿಯೂ ನಿನ್ನ ದುಃಖವನ್ನು ಹೋಗಲಾಡಿಸ್ತೇನೆ. ಏನಾಯ್ತು ಅಂತ ಸತ್ಯ ಹೇಳು.
ಬಾವಾ
ಆ
ಸುರತನೆಂಬ ವಿಧಾನವೀತನಿಗೆ ಸುರತನೆಂಬ ವಿಧಾನವೀತನಿಗೆ ವರಡಂಗ ದೇಶದ ದೊರೆಯು ರಾಜ್ಯವನಾಳೆ ಸುಖದೊಳಗೆ, ವರಡಂಗ ದೇಶದ ದೊರೆಯು ರಾಜ್ಯವನಾಳೆ ಸುಖದೊಳಗೆ ಚರಿಸುತ್ತಿರಲು ಭವನದೊಳುತ್ತಮ ತುರಗವನು ಕಾಣುತ್ತ ಹಿಡಿದು ಪುರುತರ ಪ್ರೇಮದಳು ಸಲಗುತ್ತ ಇರಲು ಬಂದುದು ಕಷ್ಟವೀತಗೆ.
ಯಾವ ದೇಶ? ಯಾರು ಇವನ? ಆ
ಪುರುತರ ಪ್ರೇಮದಳು ಸಲಗುತ್ತಿರಲು ಬಂದುದು ಕಷ್ಟವೀತಗೆ ಸುರಪನೆಂಬ ವಿಧಾನವೀತನಿಗೆ.
ಹೇಳಿ ಹೇಳಿ, ಈಗ ಧೈರ್ಯದಿಂದ ಹೇಳಿ.
ಬಾವಾ, ಓ ಆ ಕಡೆಯಲ್ಲಿ ನಿಂತಿದ್ದಾನಲ್ಲ ಆತ,
ಆ ಹೌದು, ಅವೆಂತ ಹನುಮಂತ ಮಾಡಿದಾಗ ಹೀಗೆ ಬರ್ತಾನೆ.
ಅವನ ಪರಿಸ್ಥಿತಿ ಈಗ
ಆ ಜೀವನದಲ್ಲಿ ಯಾರು ಸೋತ್ರೋ, ಎಷ್ಟೇ ಪ್ರಾಯ ಇದ್ದರೂ ದೇಹ ಕುಗ್ಗಿಸಿ ಬಗ್ಗಿಸಿ ನಮಸ್ಕಾರ ಬದುಕುವ ಅವಸ್ಥೆ ಬರ್ತದೆ ಕೆಲವರಿಗೆ.
ಹೌದು,
ನೋಡಿದ್ರೆ ಪಾಪ ಈ ಅವಸ್ಥೆ ಸಿಕ್ಕೊಂಡವ ನಿಂತ್ಕೋ,
ಆತನ ಪರಿಸ್ಥಿತಿ ಈಗ ಅಲ್ಲಿಗೆ ಬಂದು ಮುಟ್ಟಿದ ಬಾವ.
ಅವನ ಪರಿಸ್ಥಿತಿಯ ಅವ ಯಾರಮ್ಮ
ಹೌದೌದು, ಆತ ಡಂಗಾ ದೇಶದ ಅಧಿಕಾರಿ.
ಎಂತ ಡೋ ಯಾವ ದೇಶ?
ಡಂಗಾ ದೇಶದ ಅಧಿಕಾರಿ.
ಡಂಗ ಡಂಗ
ಡಂಗ. ಪುಣ್ಯಕ್ಕೆ ಡಿಂಗ ಅಂತ ಹೇಳಿ. ಇವ ಡಂಗ ದೇಶದ, ಡಂಗ ದೇಶದ ಅಯ್ಯೋ, ಇವನಿಗೆಲ್ಲ ಕೊಟ್ಟವರು ಯಾರಪ್ಪ ಅದು?
ಅಧಿಕಾರಿ.
ಡಂಗ ದೇಶದ ಅಧಿಕಾರಿಗೆ ಈ ಅವಸ್ಥೆಯ? ನೀನ್ ಸ್ವಲ್ಪ ಸುಮ್ಮನೆ ಕೇಳ್ಕೊಳ್ತೇನೆ ಪೂರ್ತಿ.
ಅಲ್ಲಿಯ ರಾಜ್ಯವನ್ನು ಆಳುವವ, ಅವನ ಹೆಸರು
ದೇಶದ ಮಹಾರಾಜ ಅಂದ್ರೆ ರಾಜ್ಯ ಆಳ್ಲಿಕ್ಕೆ ಬೇಕು.
ಹೌದು.
ಅದೇ ಈ ರಾಜ್ಯಕ್ಕೆ ಅಧಿಕಾರಿಯಾಗಿ ಒಬ್ಬನ ನೇಮಕ ಮಾಡಿದ್ವ, ಅವ ಅವಧಿ ಮುಗಿಯುವವರೆಗೆ ಎಂತ ಮಾಡಿದ್ರು ಮತ್ತೆ ಪ್ರಶ್ನೆ ಮಾಡ್ಲಿಕ್ಕಿಲ್ಲ ಯಾರು.
ಹ್ಮ್. ಹೌದಲ್ಲ.
ಯಾರೇ ನಿಮ್ಮನ್ನು ಕುಳ್ಳಿರಿಸಿ ಆದ್ಮೇಲೆ
ಹ್ಮ್.
ಮಾತಾಡಬೇಡ, ಮುಚ್ಚ ಬಾಯ್, ಏನೂ ಕೊಡುದಿಲ್ಲ, ಕಡೆಗೂ ಹೊಟ್ಟೆಳ ದಿನ ಕಳೆಯುವುದು.
ಬಾವ, ಅವನ ಹೆಸರು ಸುರತ ಎನ್ನುವ ಹಾಗೆ.
ಡಂಗೇಶ ಅಂತಲೂ ಕರೀತಾರೆ.
ನನಗೆ ನಿನ್ನ ಪರಿಸ್ಥಿತಿಯನ್ನು ಕಂಡಾಗ ಡಂಗೇಶ ಅಂತ ಎನ್ನುವುದಕ್ಕಿಂತ ಹೆಚ್ಚಾಗಿ ಬೇಡ ಪಾಪ ಅಂದ್ರೆ ಅವನ ಪರಿಸ್ಥಿತಿ ಈ ಸ್ಥಿತಿಗೆ ಬಂದಿದೆ. ಕೆಲವೊಮ್ಮೆ ನಾ ತಿಳ್ಕೊಂಡದೆಲ್ಲ ಆಗುದಿಲ್ಲ, ಎಂತವರಿಗೂ ಕಷ್ಟ ಬರ್ತದೆ ಅಲ್ವೇನಾ?
ಹ್ಮ್.
ಅಂದ್ರೆ ಅವನಿಗೆ ಎಂತಾಯ್ತು?
ಅವನ ನಾಡಿನಲ್ಲಿರುವಂತ ಸಂದರ್ಭ, ಅವನ ಉಪವನಕ್ಕೆ ಒಂದು ಕುದುರೆ ಬಂತಂತೆ.
ಉಪ್ಪುವನ ಕುದುರೆ ಬಂದ್ರೆ ಇವನಿಗೆ ಎಂತ ಕೆಲಸ ಅಲ್ಲಿ?
ಅದು ಬರೀ ಕುದುರೆ ಅಲ್ಲ, ಆ ಕುದುರೆ ಕತ್ತಲಾದ ಮೇಲೆ ಹೆಣ್ಣಾಗುತ್ತದೆಯಂತೆ.
ಕತ್ತಲಾದ ಮೇಲೆ ಹೆಣ್ಣಾಗೋದು.
ಹೌದೌದು. ಆ ಕುದುರೆಯನ್ನು
ಕುದುರೆ ಹೆಣ್ಣ ಗಂಡ?
ಕುದುರೆ ಹೆಣ್ಣು.
ಕುದುರೆ ಹೆಣ್ಣು, ಕತ್ತಲಾದ ಮೇಲೆ ಹೆಣ್ಣಾಗೋದು.
ಹೌದು, ಹೆಣ್ಣಾಗುವುದು ಅಂದ್ರೆ
ಇವನಿಗೆ ಸಿಕ್ಕುದು ಹಗಲಲ್ಲ ರಾತ್ರಿ ಇಲ್ಲ. ನಿನ್ಗೆ ಎಷ್ಟೊತ್ತು ಸಿಗ್ತದ ಕುದುರೆ?
ಕುದುರೆ ಸಿಕ್ಕಿದ್ದ ಹಗಲಲ್ಲೇ, ರಾತ್ರಿ ಹೋಗಬೇಡ ಅಂದೆ.
ಹಗಲಿನಲ್ಲಿ ಸಿಕ್ಕಿದ್ದಲ್ಲ, ಅಂದ್ರೆ ರಾತ್ರಿ ಹೆಣ್ಣಾಯ್ತಲ್ಲ ಹೋಗ್ಬೇಡ ಅಂದ.
ಹೌದು. ಹಾ, ಅವಳಿಗೆ ರಕ್ಷಣೆಯನ್ನು ಕೊಟ್ಟು ಇವನು ಇರಿಸಿಕೊಂಡ.
ಅಂದ್ರೆ ಕುದುರೆಗೆ ಅಂತ ರಕ್ಷಣೆ ಕೊಟ್ಟದ್ದಲ್ಲ.
ಅಲ್ಲ, ಮೊದಲು ಕುದುರೆ ಅಂದ್ರೆ
ನೀ ನೋಡುವ ಕುದುರೆ ಆಗಿತ್ತ ಅಥವಾ ಹೋಗ್ತಾ ಹೋಗ್ತಾ ನೀನ್ ನೋಡ್ತಾ ಇರುವಾಗಲೇ ಹೆಣ್ಣಾಯ್ತಾ?
ನೋಡುವ ಕುದುರೆ ಆಗಿತ್ತು, ಆಮೇಲೆ ಹೆಣ್ಣಾಯ್ತು.
ಆಮೇಲೆ ಅಲ್ಲಿಗೆ ಬಿಡ್ಲಿಲ್ಲ, ಅಡ್ಡಿಲ್ಲ.
ರಕ್ಷಣೆಯನ್ನು ಕೊಟ್ಟು ಇರಿಸಿಕೊಂಡ.
ಅಲ್ಲ, ನಿಜವಾಗಿ ಶೃಂಗಾರ ಪ್ರಿಯ, ಸಂತೋಷ ಆಯ್ತು. ಬೇಕು ಅದು ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕು.
ಹೌದು. ಹ್ಮ್.
ಮದುವೆ ಆಗುವವರಿಗೆ ಹೆಚ್ಚಿರಬೇಕು, ಆದ್ಮೇಲೂ ಇಟ್ಟುಕೊಳ್ಬೇಕು. ನಿರಂತರ ಕಾದುಕೊಂಡು ವೃದ್ಧಾಪ್ಯದಲ್ಲೂ ರಸಿಕನಾಗಿ ಬದುಕಬೇಕು, ತೊಂದರೆ ಕೊಡಬಾರ್ದು.
ಹೌದು. ಹಾಗೆ ಕಷ್ಟ ಬಂದಿದ್ದು ಅಲ್ಲಿಂದ ಈಗ.
ಅಲ್ಲಿಂದ ಎಂತ ಕಷ್ಟ ಆಯ್ತು? ಅವಳು ಸಿಕ್ಕರೆ ಕಷ್ಟ ಆಯ್ತಾ?
ಹೌದು.
ಹಾ
ಹಾಗಂತ ಅವರಿಬ್ಬರ ಮಧ್ಯೆ ಜಗಳ ಅಂತ ಅಲ್ಲ.
ಹಾ
ಆ ಕುದುರೆ ಹೆಣ್ಣಾಗುವಂತ ವಿಷಯ ಏನು?
ಹಾ ಭವಿಷ್ಯ ಈಗಾಯ್ತು. ನೀನು ಇಡೀ ದಿವಸ ಹೆಣ್ಣಾಗಿರು ಅಂದ್ರೆ ಅಲ್ಲನಾ? ಇಲ್ಲ.
ಹೆಣ್ಣಾಗುವಂತ ವಿಷಯ ಪ್ರಚಾರ ಆಯ್ತು.
ಹಾ, ಪ್ರಚಾರ ಆಯ್ತು.
ಹೌದೌದು.
ಹಾ
ಅದು ಪ್ರಚಾರ ಆಗಿ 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 ಹೋಗಿ ಮುಟ್ಟಿತು ನನ್ನ ಅಣ್ಣ ಶ್ರೀಕೃಷ್ಣನ ಕಿವಿಗೆ.
ಹಾ ಕೃಷ್ಣನ ಕಿವಿಗೆ ಹೋಯ್ತಾ?
ಹೌದೌದು,
ಅವನಿಗೆ ಬರೀ ಕುದುರೆ ಅಂದ್ರೆ ಭವಿಷ್ಯ ಅಂತ ಆಗ್ತಿರ್ಲಿಲ್ಲ. ಕುದುರೆ ಹೆಣ್ಣಾಯ್ತು ಹೇಳುವಾಗ ಅವನಿಗೆ ಹಳೆ ನೆನಪ, ಹಳೆ ಪ್ರಸಂಗ ನೆನಪಾಯ್ತು ಅವನಿಗೆ.
ಆಗಿರ್ಬೋದು.
ಆಯ್ತು, ನಿನ್ ತಂಗಿ ಮತ್ತೆ ಇನ್ನೆಂತ ಆಗಿರ್ಬೋದು ಅಂತಲೇ ಹೇಳ್ಬೇಕು. ಹಾ, ಪ್ರಶ್ನಾರ್ಥಕವೇ ವಿನಃ ಅಂತ ವಿನಃ ಪೂರ್ಣ ವಿರಾಮ ಅಲ್ಲ.
ಮತ್ತೆ ಪ್ರಶ್ನೆ ಅಲ್ಲ. ಹಾಗಾಗಿ ಆ ಕುದುರೆಯನ್ನ ಕುದುರೆ ಬೇಕು ಎನ್ನುವುದಾಗಿ ಈತನಿಗೆ ಪತ್ರವನ್ನು ಬರೆದ.
ನಿನ್ನ ಅಣ್ಣನ?
ನನ್ನಣ್ಣ. ಆಗ ಈತ ಕೊಡುವುದಿಲ್ಲ ಎನ್ನುವ ಹಾಗೆ ಅವಳಿಗೆ ಮಾತನ್ನು ಕೊಟ್ಟಿದ್ದಂತೆ, ರಕ್ಷಣೆ ಮಾಡ್ತೇನೆ ಎನ್ನುವ ಹಾಗೆ.
ಹೌದಾ?
ಹೌದೌದು.
ಈ ನಿಮ್ ಜಾತಿ ಎಲ್ಲ ಭರವಸೆ ತಗೊಂಡೇ ಮಾತಾಡೋದು.
ಎಲ್ಲ ಹಾಗೆ ಆಯ್ತು ಈಗ.
ಹೌದಲ್ಲ? ಹಾ ಹಾ.
ರಕ್ಷಣೆ ಕೊಟ್ಟಿದ್ದ ಕಾರಣ ಕುದುರೆ ಕೊಡುವುದಿಲ್ಲ ಎನ್ನುವ ಹಾಗೆ.
ರಕ್ಷಣೆ ಕೊಡ್ಲೇಬೇಕು. ಎಂತ ಭರವಸೆ ಕೊಟ್ಟರು ಕೊಡುದು ಕೊಡುವುದೇ. ಎಂತಕ್ಕೆಂದ್ರೆ ಹೆಣ್ಣಲ್ವ ಅವಳು?
ಹೌದು.
ನಿಮ್ಮಂತೂ ಮದುವೆ ಆಗಿತ್ತ ಮತ್ತೆ? ಇಲ್ಲ ಅಲ್ಲ.
ರಕ್ಷಣೆಯನ್ನು ಕೊಡ್ತೇನೆ ಎನ್ನುವುದಾಗಿ ಹೇಳಿದ ಕಾರಣ ನಾನು ಕುದುರೆಯನ್ನು ಕೊಡುವುದಿಲ್ಲ ಎನ್ನುವುದಾಗಿ ಪತ್ರವನ್ನು ಬರೆದೆ.
ಹೌದಾ?
ಹೌದು.
ಅಲ್ಲಿವರೆ ಸರಿ ಉಂಟು.
ಇಲ್ಲಿವರೆಗೆ ಸರಿ ಉಂಟು.
ಯಾಕಂದ್ರೆ ಇಟ್ಕೊಂಡ ಮಾವ ಶ್ರಮ ಅವನದ್ದು, ಯಂತ್ರದಲ್ಲಿ ಎಲ್ಲಿ ಕೇಳಬೇಡ.
ಹೌದು. ಕೃಷ್ಣ ಮತ್ತೆ ಪತ್ರವನ್ನು ಬರೆದಂತೆ. ಅದಕ್ಕೂ ಮೊದಲು ಈತ ಸಾಯುವುದಕ್ಕೆ ಹೊರಟಿದ್ದ.
ಅಯ್ಯಯ್ಯೋ, ಒಬ್ಬನೇ ಸೈಜನ ಹಿಡ್ಕೊಂಡು ಅದು ಕರ್ಕೊಂಡು ಹಿಡ್ಕೊಂಡು ಬಂದಿಯಲ್ಲ, ಕುದುರೆ ಹಿಡ್ಕೊಂಡು ಬರುವುದು, ಆಮೇಲೆ ಸಿಕ್ಕಿದವನ್ನ ಕರ್ಕೊಂಡು ಬರುವುದು.
ಮತ್ತೆ ಎಂತ ಮಾಡುದು?
ಈಗ ಇವ ಒಬ್ಬ ಸಾಯ್ಲಿಕ್ಕೆ ಹೊರಟ್ನ ಪಾಪ.
ಹೌದು. ಆ ಸಮಯದಲ್ಲಿ ನಾನು ತಡೆದೆ. ವಿಷಯವನ್ನೆಲ್ಲ ನನ್ನಲ್ಲಿ ಹೇಳಿದ.
ನೀ ಏನ್ ಮಾಡಿದೆ?
ನಾನು ಹೇಳಿ ಕರೆದುಕೊಂಡು ಬಂದೆ. ವಿಷಯ ಬೇರೇನಲ್ಲ, ನನ್ನಣ್ಣ ಶ್ರೀಕೃಷ್ಣ ಈತನನ್ನು ಕೊಲ್ತೇನೆ ಎನ್ನುವುದಾಗಿ ಹೇಳಿದ್ದಾನಂತೆ.
ಈಗ ಕೃಷ್ಣನೇ ವೈರಿ ಅಂತ ಅಂದ ತಕ್ಷಣ ನೀನ್ ರಕ್ಷಣೆ ಕೊಟ್ಬಿಟ್ಯಾ?
ಕೃಷ್ಣನ ವೈರಿ. ಇಲ್ಲ, ಭಾಷೆ ಕೊಟ್ಟಿದ್ದ.
ಈ ಪ್ರಸಂಗ ಭಾಷೆಯಲ್ಲಿ ಹೋಗ್ತದ?
ಗಂಗೆಯ ಪಾದದಾಣೆಯಾಗಿ ನಿನ್ನನ್ನು ರಕ್ಷಣೆ ಮಾಡ್ತೇನೆ ಎನ್ನುವಾಗ ನಾನು ಭಾಷೆ ಕೊಟ್ಟಿದ್ದೇನೆ.
ನೀನು ಭಾಷೆ ಕೊಟ್ಟೆ, ಅವನ್ ಯಾವ ಜಾತಿ ಭಾಷೆ ಕೊಟ್ಟಿದ್ದಾನ ಗೊತ್ತಿಲ್ಲ.
ಹೌದು.
ನಾನು ಹರಿಹರಾದ್ಯರು ಬಂದರು ಅಂತ ಹೇಳಿದೆ
ಆ ಧೈರ್ಯದಿಂದಲೇ ನಾನು ಇದನ್ನೆಲ್ಲ ನಿಮ್ಮಲ್ಲಿ ಹೇಳಿದೆ.
ಅಲ್ಲ, ನನ್ನ ಬಂದು ಹೇಳಿದೆ, ಭಯ ಪಡುವ ಅಗತ್ಯ ಇಲ್ಲ,
ಹೌದು.
ಅಂಜದಿರಿ ತನ ಕಾಯ್ದ, ಅಂಜದಿರಿ ತನ ಕಾಯ್ದ ದಾನವ ಭಂಜಕ ಐತರಿ, ದಾನವ ಭಂಜಕ ಐತರಿ. ಕಂದಾಕ್ಷಿಯನ ಕೃಷ್ಣನ ಗರ್ವವ ಭಂಜಿಪ ನಿಮಿಷದಲ್ಲಿ.
ಅಂಜುವ ಅಗತ್ಯ ಇಲ್ಲ, ನಾನು ರಕ್ಷಣೆ ಮಾಡ್ತೇನೆ. ನಿಜವಾಗಿ ನಿನ್ನ ಅಣ್ಣ ಕೃಷ್ಣ ಇದ್ದಾನಲ್ಲ, ಅವನ ಅಧಿಕ ಪ್ರಸಂಗ ಒಂದೆರಡಲ್ಲ. ಅವನಿಗೆ ಮೊದಲೇ ಬಿರುದು ಬಂತು, ಶಿಷ್ಟ ರಕ್ಷಕ ಅಂತ, ದುಷ್ಟರನ್ನ ನಾಶ ಮಾಡುವವ ಅಂತ.
ನನ್ನ ಅಣ್ಣ.
ಪ್ರಚಾರ ಬಂದದ್ದೇ ತಡ, ಅವ ಮಾಡದ್ದೇ ಆಟ.
ಆದ್ರೂ ನನ್ನ ಅಣ್ಣ.
ಆದ್ರೂ ನನ್ನ ಅಣ್ಣ ಅಂತೂ ನಾನು, ಆದ್ರೂ ನನ್ನ ಅಣ್ಣ. ಅವನ ಭರವಸೆ ಕೊಟ್ಟ, ಇವನಿಗೆ ನೀ ಭರವಸೆ ಕೊಟ್ಟೆ, ನಿನಗೆ ನಾ ಭರವಸೆ ಕೊಟ್ಟು ಸಿಕ್ಕಿಬಿದ್ದೆ.
ನಾನು ಭಾಷೆ ಕೊಟ್ಟೆ. ಮೊದಲು ಸಿಕ್ಕಿ ಬಿದ್ದವಳು.
ನೀ ಸಿಕ್ಕಿ ಬಿದ್ದಿರ್ಬೋದ, ನನ್ನನ್ನು ಸಿಕ್ಕಿ ಹಾಕಿಸಿದೆಯಲ್ಲ.
ನನಗೆ ಬೇರೆ ದಾರಿ ಇಲ್ಲ,
ನಿನಗೆ ಬೇರೆ ದಾರಿ, ನಾನೆಂತ ಸಾಯುವುದು?
ನೀವೇ ಗತಿ.
ನಾನೇ ಗತಿ ಹೌದು, ನನ್ನ ಗತಿ ಏನು ಅಂತ ಗೊತ್ತಿಲ್ಲ. ಈಗ ನಾನು ಯೋಚನೆ ಮಾಡುದು ಅದನ್ನ. ಏನೇ ಇರಲಿ, ನಾನು ಮಾತಾಡಿ ಆಯ್ತಲ್ವಾ, ನನಗೆ ಜೀವ ಉಂಟು ಅಂತ ಅವನ ಜೀವ ಹೋಗ್ಲಿಕ್ಕೆ ಬಿಡುವುದಿಲ್ಲ. ನೀನು ಭಯ ಪಡುವ ಅಗತ್ಯ ಇಲ್ಲ. ಅವನನ್ನ ರಕ್ಷಣೆಯನ್ನ ನಾನು ಮಾಡ್ತೇನೆ, ನಿಶ್ಚಿಂತಳಾಗಿರು. ಇನ್ನು ಮುಂದಿನ ಪ್ರಕರಣ ನಿನ್ನ ಹತ್ರಕ್ಕೆ ಬರ್ದಿದ್ದ ನೋಡ್ಕೊಳ್ತೇನೆ.
ಅಷ್ಟು ಮಾಡಿ.
ಅಂದ್ರೆ ನಿಮ್ಮ ಹತ್ರ ಬರೋದು ಬೇಡ ಅಂತಲೇ. ಆಯ್ತು, ನಿಮ್ಮ ಸವಾರಿ ಹೀಗೆ ಬರಲಿ, ಭಯ ಪಡುವ ಅಗತ್ಯ ಇಲ್ಲ. ಇದು ಎರಡು
ಸುರತ.
ಗಂಗ ದೇಶದವ ಸುರತ ಮಹಾರಾಜ.
ಹೌದು. ಹ್ಮ್.
ಸಂತೋಷವಾಯಿತು.
ಹಾ.
ಒಬ್ಬ ಮಹಾರಾಜ ಕುದುರೆಗಿರ್ಲಿ ಹೆಣ್ಣಿಗಿರ್ಲಿ ರಕ್ಷಣೆ ಕೊಡೋದ್ರಲ್ಲಿ ತಪ್ಪಿಲ್ಲ.
ಹ್ಮ್. ಹ್ಮ್. ಅಲ್ವಾ?
ಮತ್ತೆ ಹೆಣ್ಣೊಬ್ಬಳು ಬಂದಾಗ ದೀನಳಾದಾಗ ಮೊದಲು ಮದುವೆ ಆಗದಿದ್ರೆ ಬಾಳು ಕೊಡುವುದು ತಪ್ಪಲ್ಲ.
ಹ್ಮ್. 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 ಹೌದು.
ಒಂದು ವೇಳೆ ಮದುವೆಗೆ ಒಪ್ಕೊಳ್ಳದೆ ಇದ್ರೆ ಒಂದು ದೇಶದ ಮಹಾರಾಜನಾಗಿ ಇಟ್ಟುಕೊಳ್ಳುವುದು ತಪ್ಪಲ್ಲ ಅಂತ.
ಹ್ಮ್. ಹ್ಮ್. ಹೌದು, ಅದು ನೀವು ಹೇಳಿದ್ದು.
ಹೌದು ಹೌದಯ್ಯ, ನೀನು ಇಟ್ಟುಕೊಂಡೆ.
ಇದೆಲ್ಲ ಗೊತ್ತಿದ್ದುಕೊಂಡೇ ಅದನ್ನು
ನೀ ಮದುವೆ ಆಗ್ತಿ ಅಂತ ಕೇಳಲಿಲ್ಲ ಅವಳು, ಮದುವೆ ಆಗ್ತಿ ಕೇಳಿಲ್ಲಲ್ಲ, ತಪ್ಪಲ್ಲ.
ಕೇಳಲಿಲ್ಲ ಯಾಕೆ? ಅಪ್ಸರಾಂಗನೆ.
ಅಲ್ಲ, ಎಂಥದ್ದು ಇರಲಿ, ಮದುವೆ ಆಗ್ತಿ ಅಂತ ಕೇಳಲಿಲ್ಲ. ನಿಜವಾಗಿ ಇರುವ ದಿವಸ ಇರಲಿ ಅಂದಲ್ಲ, ಇರಲಿ, ಭಯ ಪಡುವ ಅಗತ್ಯ ಇಲ್ಲ.
ಹಾ.
ಕೃಷ್ಣನೇ ಮುನಿದು ನಿಂತಿದ್ದಾನೆ.
ಹ್ಮ್.
ನಡೆದ ಪ್ರಸಂಗವನ್ನ ವಿಚಾರಿಸಿದರೆ ಕೃಷ್ಣ ಯಾರನ್ನೂ ಮನಸ್ಸು ಮಾಡದೆ ಬಿಡುವುದಿಲ್ಲ.
ಹ್ಮ್. ಹೌದು.
ನಾನು ಈಗಾಗಲೇ ಸಿಟ್ಟಿಗೆದ್ದು ಪ್ರತಿಜ್ಞೆ ಮಾಡಿ ಆಗಿದೆ, ಯಾರೇ ಬಂದರು ನಾನು ನೋಡಿಕೊಳ್ತೇನೆ ಅಂತ.
ಹ್ಮ್. ಹೌದು.
ನೀನು ಭಯ ಪಡುವ ಅಗತ್ಯ ಇಲ್ಲ.
ಹ್ಮ್.
ಕೃಷ್ಣ ಬರಲಿ, ಬಲರಾಮ ಬರಲಿ, ಯಾರೇ ಬರಲಿ, ನಿನ್ನನ್ನು ನಾನು ಸಾಯುವುದಕ್ಕೆ ಬಿಡುವುದಿಲ್ಲ.
ಹ್ಮ್. ಹಾ.
ನೀನು ಸಾಯ್ಬೇಕಾ? ಮೊದಲು ನಾನು ಸಾಯ್ಬೇಕು.
ಆಹಾ! ಹಾಗಾಗಬಾರ್ದು ಸ್ವಾಮಿ.
ಯಾಕೆ
ಅಂದ್ರೆ ನಮ್ಮಂಥವರ ಪಾಲಿಗೆ ರಕ್ಷಣೆಯನ್ನು ಒದಗಿಸುವವರು ನೀವು.
ಎಷ್ಟು ಬುದ್ಧಿವಂತ ಮಹಾರಾಯ ನೀನು. ನಾ ಸಾಯಬಾರದು ಅಂದ್ರೆ ನೀವು ಉಳಿತೇನೆ ಅಂತ ಲೆಕ್ಕ ಹಾಕುದಲ್ಲ.
ಹಾಗಂತ ಹೇಳಲಿಕ್ಕಾಗ್ತದೆ ನಮಗೆ?
ಈಗ ಹೇಳುವುದು ಸರಿ. ಮತ್ತೆ ದೀನನಾಗಿ ಬಂದಾಗ ಈ ಜಾತಿ ಮಾತಿನಲ್ಲಿ ಬದುಕಬೇಕೇ ಬಿಟ್ರೆ ಉದ್ದಟತನ ತಗೊಂಡು ಬದುಕುವುದಕ್ಕಾಗುದಿಲ್ಲ.
ಹಾ. ಹಾ.
ನಿಜವಾಗಿ ನೀನು ಬಹಳ ಬುದ್ಧಿವಂತ. ಏನ್ ಮಾಡೋಣ, ಕೃಷ್ಣ ಚಕ್ರ ಹಿಡಿದು ಬಂದಂದ್ರೆ ಯಾರು ನಿಲ್ತಾರೆ?
ಹ್ಮ್. ಅಲ್ವಾ?
ಈ ನನಗೂ ಗತಿ ಇಲ್ಲ.
ಹ್ಮ್.
ಹಾಗಾಗಿ ನಾನು ನಿಲ್ತೇನೆ, ಭಯ ಪಡಬೇಡ.
ಹ್ಮ್. ಹ್ಮ್.
ನಾನು ಬಿದ್ದ ನೀ ಸಾಯ್ತೀವಲ್ಲ ಗೊತ್ತಿಲ್ಲ, ಬಿದ್ದಾಗ ಬೇಕಿದ್ರೆ ನಾಟಕ ಮಾಡು, ಹೋದ್ಮೇಲೆ ಉಸಿರು ಬಿಡು, ಅಲ್ಲಿವರೆಗೆ ಗಟ್ಟಿ ಹೋಯ್ತು ಅಂತ
ಹ್ಮ್. ಹಾ ಹಾ. ಹ್ಮ್.
ಹೆದರಬೇಡ ನೀನು.
ಯಾವುದಕ್ಕೂ ಒಂದೊಂದು ಸಣ್ಣ ಸಣ್ಣ ಸೂಚನೆ ಕೊಡ್ತಾ ಇರಿ ಆಗ.
ಎಂತ ಸೂಚನೆ ಕೊಡುವುದು?
ಅಲ್ಲ ಅಲ್ಲ, ಬೀಳುವುದಕ್ಕಿಂತ ಮೊದಲು.
ಆದ್ರೆ ಒಂದು ಮಾತು ಹೇಳ್ತೇನೆ, ಯಾವ ಕಾರಣಕ್ಕೂ ರಾತ್ರಿ ಬಂತೊಂದಾಕ್ಷಣ ನೀವು ಒಟ್ಟಿಗಿರ್ಲಿಕ್ಕೆ ನಾನು ಬಿಡುವುದಿಲ್ಲ.
ಹಾ. ಹ್ಮ್. ಹಾ. ಹಾ.
ಅಂದ್ರೆ ಅಷ್ಟು ದಿವಸ ನೀನು ಸಂಯಮದಲ್ಲಿ ಇರಬೇಕಂತ.
ಹಾ. ಸರಿ, ಸಂಯಮದಲ್ಲಿ. ಹಾ, ಸಮಸ್ಯೆ ಮುಗಿದ ಮೇಲೆ ತೊಂದರೆ ಇದೆಲ್ಲ.
ನನಗೆ ಮೊದಲು ನೀನು ನೋಡಿ ಕೂಡ ಗೊತ್ತಾಯ್ತು, ಶುದ್ಧ ರಸಿಕ ಮಹಾರಾಯ ನೀನು. ಏನೇ ಇಲ್ಲಿ ನಿನ್ನ ರಕ್ಷಣೆ ನನ್ನದ್ದು, ಭಯ ಪಡುವುದು ಬೇಡ.
ನಮೋ ನಮಃ. ಹೋಗಿ ಬರ್ತೇನೆ.
ಏ, ನನ್ನ ಆಲಯ ಉಂಟು, ಅಲ್ಲಿ ಧರ್ಮರಾಜ ಇದ್ದಾನೆ, ಅರ್ಜುನ ನಕುಲ ಸಹದೇವರಿದ್ದಾರೆ, ಅವ್ರ ಮನೆಗೆ ಹೋಗುದು ಬೇಡ.
ಹಾ
ಮೊನ್ನೆ ಮೊನ್ನೆ ಮತ್ತೆ ಮಾತುಕತೆ ಆಗಿದೆ, ಮನೆ ಬೇರೆ ಮಾಡ್ಕೊಂತ ಹೇಳಿ ಆಗಿದೆ.
ಹಾ
ನಮ್ಗೆ ಅವ್ರ ಒಟ್ಟಿಗೆ ಇರ್ಲಿಕ್ಕೆ ಆಗುದಿಲ್ಲ, ರಗಳೆ.
ಅಲ್ಲ, ಈಗ ಸತ್ಯ ಹಾಗೆ ಬೇಸರ ಮಾಡ್ಕೊಳ್ಬಾರ್ದು.
ಹಾ ಹೇಳ.
ಈಗ ಇದ್ದವರಲ್ಲಿ ನಿಮ್ಗೆ ಅಡ್ಡಿಲ್ಲ ಅಂತ ಇದ್ದವ್ರು ಯಾರು ಇಲ್ಲಿಗ?
ಇಲ್ಲ
ಇಲ್ಲ, ಮನಸ್ಥಿತಿ ಸರಿ.
ಹೌದೌದು, ಹಾಗಂತ ನಾನು ಸೇರುವುದಿಲ್ಲ ಅಂತಿಲ್ಲ.
ಹಾ ಹಾ
ನಿನಗೂ ಮತ್ತೆ ಒಟ್ಟಾದ್ರೂ ಅದು ನಾವು ಹೇಳಲಿಕ್ಕೆ ಬರುವುದಿಲ್ಲ.
ಸರಿ ಸರಿ,
ಭಯ ಪಡುವ ಅಗತ್ಯ ಇಲ್ಲ. ಆದಿಕಾದಿ ಇಷ್ಟಾದ ಮೇಲೆ ಕೃಷ್ಣ ಏನಾದ್ರೂ ತಲೆ ಎತ್ತಿ ಬಂದನ ನಾನು ನೋಡಿಕೊಳ್ತೇನೆ.
ಬಂದ. ಜಯ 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 ನಮೋ ನಾರಾಯಣ, ಜಯ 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 ನಮೋ ನಾರಾಯಣ, ನಾರಾಯಣ.
ನಾರಾಯಣ ನಾರಾಯಣ.
ಬಂದ ನಾರದನು ನೋಡಿ, ಬಂದ ನಾರದನು ನೋಡಿ, ಪರಿಕರೆ ತಂದು ಪೀಠವನ್ನು ನೀಡಿ ವಂದನೆಯ ಗೈದು ಮುದದಿ ಕೇಳು ನಡೆದಂತ ಪರಿಯರುವುದಯದಿ.
ದೇವಮಹರ್ಷಿಗಳು, ಬ್ರಹ್ಮಮಾಸಪುತ್ರರು, ನಾರದರಿಗೆ ಕೃಷ್ಣನ ಪ್ರಣಾಮಗಳು.
ಪ್ರತಿ ನಮಸ್ಕಾರ ದೇವರೇ.
ಸ್ವಾಮಿ, ಬಹಳ ಅಪರೂಪಕ್ಕೆ ಬಂದಿದ್ದೀರಿ.
ಓ
ಹೋಗಿ ಕೆಲವು ದಿವಸ ಆಗಿತ್ತು, ಆದ್ರೂ ಮತ್ತೆ ಬಂದ್ರಲ್ಲ.
ಹೌದೌದು. ಆ
ಬೇಕಾದ ಉಪಚಾರವನ್ನೆಲ್ಲ ಇರಿಸಿದ್ದೇನೆ.
ಸದ್ಯಕ್ಕೆ ಹೌದು ಬೇಡ, ಛೇ ಇಲ್ಲವೇ ಇಲ್ಲ, ಒಳ್ಳೆ ರೀತಿಯಿಂದ ಉಂಟು.
ದಾಕ್ಷಿಣ್ಯ ಮಾಡಿಕೊಳ್ಳದೆ ಸ್ವೀಕರಿಸಬೇಕು. ಮತ್ತೆ ತಿರುಗಾಟ ಹೇಗೆ? ಹೌದಾ?
ಹೌದಪ್ಪ.
ಹಾಗೆ ಹಾಗೆ ಸಮಾಧಾನ.
ಹಾ, ಇದು ನಿನ್ನಲ್ಲೇ ಕೇಳ್ತೇನೆ.
ಹಾ,
ಅದು ಅದು ಹಾ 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 ಎಲ್ಲಿ ಉಂಟು?
ಎನಲು ನಾರದನು ನಗುತ್ತಾ, ಎನಲು ನಾರದನು ನಗುತ್ತ, ಕೇಳ್ದನರು ವಿನೋದಿನಿ ನಗದ ಪೀತ. ದಿನ ಬಗಳ ಕಳೆದುದಿಲ್ಲ, ದಿನ ಬಗಳ ಕಳೆದುದಿಲ್ಲ, ಎನಗೊರೆದು ನಿಮಿತ್ತರಳು ಮರವೆಯಲ್ಲ.
ಎಲ್ಲ ಇಲ್ಲಿ ಬಂದಾಗ ಪ್ರಥಮದಲ್ಲಿಯೇ ನೋಡಿದ್ದು ನಾನು ಆ ಕಡೆ ಈ ಕಡೆ. ಯಾಕೆ ಅದು ಅಂದು ಹೇಳಿದ್ದೇನಲ್ಲ, ಯಾವುದು ಅದು ತರಿಸಿದೆಯಾ ಹೇಗೆ?
ಏನು ಆ ಕಡೆ ನೋಡ್ತಾನೆ ಕೂತದ್ದು? ತೋರಿಸುವುದಾ?
ಹೌದು,
ನನಗೆ ಯಾವುದು ನೆನಪಾಗ್ತಾ ಇಲ್ವಲ್ಲ.
ಸಂಘ ದೇಶ ಸುರತ ದಿವ್ಯಾಶ್ವ.
ಓ, ಅದು ಸ್ವಾಮಿ, ನಿಮ್ಮ ನಿರೀಕ್ಷೆ ತಪ್ಪಲ್ಲ.
ಆ ಅದೇ. ಏನಾಯ್ತು ಅಂದ್ರೆ
ಯಾಕೆ ಹೇಳಿದ ಮೇಲೆ ಇಂಥದ್ದೊಂದು ಕೃಷ್ಣ ತರಿಸ್ತಾನೆ ಅಂತ ನೀವು ಅಲ್ವಾ?
ಅದೇ ನಿರೀಕ್ಷೆಯಲ್ಲಿ ಬಂದಿದ್ದೇನೆ. ಹೌದೌದು.
ಆದ್ರೆ ಒಂದು ಸಮಸ್ಯೆ ಆಗಿ ಹೋಯ್ತು.
ಯಾವುದದು?
ನಿಮ್ಮ ಇಚ್ಛೆ ಅಶ್ವವನ್ನು ನಾ ಕರೆಸಿಕೊಳ್ಳಬೇಕು ಅಂತ ಲೇಖನ ಕಳಿಸಿದ್ದ ಹೌದು.
ಆ
ಅವ ಧಿಕ್ಕರಿಸಿದ, ನನಗೆ ಸಿಟ್ಟು ಬಂದು ಹೋಯ್ತು.
ಏನ್ ಮಾಡಿ?
ನಾ ತಡ ಮಾಡಲಿಲ್ಲ.
ಆ
ಕೃತವರ್ಮನಲ್ಲಿ ಹೇಳಿ ಸೇನೆಯನ್ನು ಕೊಟ್ಟು ಕಳಿಸಿದೆ, ಹೋಗಿ ಆಕ್ರಮಣ ಮಾಡಿ ಸೆಳೆ ತನ್ನಿ ಅಂತ.
ಒಳ್ಳೇದಾಯ್ತು. ಆ
ಆದ್ರೆ ಊರಲ್ಲಿ ಹೋಗಿ ನೋಡಿದ್ರೆ ಆ ನಾಡಿನಲ್ಲಿ ಸುರತನೂ ಇಲ್ಲ,
ಹ ಹ
ಅವನ ಹತ್ರ ಇರುವ ಅಶ್ವವೂ ಇಲ್ಲ, ಇಬ್ಬರೂ ಕಾಣೆಯಾಗಿ ಹೋಗಿದ್ದಾರೆ.
ಹಾ ಹಾ
ಅವರೇ ಇಲ್ಲ ಅಂತ ಆದ್ಮೇಲೆ ಮತ್ತೆ ನಾವು ಯಾರನ್ನು ಹುಡುಕುವುದು?
ಹಾ.
ಹಾಗಾಗಿ ಹೇಗಿದ್ರು ಇಲ್ಲ ಅಂತ ಆದ್ಮೇಲೆ ವಿಷಯ ಬಿಡುವಂತ ನಾನು ಸುಮ್ಮನಿದ್ದೇನೆ. ಓ
ದೇವರೇ, ನಿಮಗೆ ಸಂಪೂರ್ಣ ವಿಷಯ ಅರ್ಥ ಆಗ್ಲಿಲ್ಲ.
ಅಂದ್ರೆ ಅಂದ್ರೆ ಹಾ
ಮುಂದಿನ ವಿಚಾರ ನಮಗೆ ತಿಳಿದಿದೆ. ಯಾವ ರೀತಿ ನಿಮ್ಮ ಲೇಖನವನ್ನು ಕಂಡಿರುವಂತವ ದಿವ್ಯಾಶ್ವ ಜೊತೆಗೆ ಸಾಯುವುದಕ್ಕೆ ಮುಂದಾದ.
ಹಾ ಸತ್ಯ ಹೋದ್ನಾ?
ಇಲ್ಲ, ಸಾಯಲಿಲ್ಲ. ಸಾಯುವುದಕ್ಕೆ ಮುಂದಾದದ್ದು, ಆದ್ರೆ ಸಾಯಲಿಲ್ಲ. ಮತ್ತೇನಾಯ್ತು ಕೇಳು.
ಏನು
ತಂಗಿ ಆಗಿರುವಂತ ಸುಭದ್ರೆ ಬಂದು ತಡೆದು, ಹಾ, ನಾನೇ ರಕ್ಷಣೆ ಕೊಡ್ತೇನೆ ಅನ್ನೋದಾಗಿ ಹೇಳಿದರು.
ನನ್ನ ತಂಗಿ ಅವನಿಗೆ ಹೋಗಿ ಹೋಗಿ ಹೆಣ್ಣು ಹೆಂಗಸು ಅವಳು ಅವನನ್ನು ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಉಂಟ ಸ್ವಾಮಿ?
ಹೌದು, ನಾನು ಹಾಗೆ ತಿಳಿದೆ. ಆದ್ರೆ ನೇರವಾಗಿ ಭೀಮಸೇನಲ್ಲಿ ಕರೆದೊಯ್ದು.
ಅವನನ್ನ ಹಾ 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 ಹಾ
ಹೌದೌದು. ಆಗ ವಿಚಾರಿಸಿದಂತ ಅವ ಭೀಮಸೇನ ನಾನು ರಕ್ಷಣೆಯನ್ನು ಕೊಡ್ತಾನೆ ಅಂತ ಹೇಳಿದ್ದೆ.
ಅಲ್ಲ, ಅವನಿಗೆ ವಿಷಯ ಗೊತ್ತಿಲ್ವೇನೋ ಬಹುಶಃ, ಕೃಷ್ಣನ ವೈರಿ ಸುರತ ಅಂತ.
ವಿಷಯ ತಿಳಿದು ಹೇಳಿದ್ದೇನೆ.
ಅಂದ್ರೆ
ಕೃಷ್ಣ ಎಲ್ಲ ಯಾರು ಬಂದ್ರು ಬಿಡುವುದಿಲ್ಲ, ರಕ್ಷಣೆ ಕೊಡ್ತೇನೆ ಅಂತ ಹೇಳಿದ್ದಾನೆ. ಆಗ ಧರ್ಮರಾಯ ಬಂದ ತಕ್ಷಣದಲ್ಲಿ ಹೇಳಿದ, ಇದು ಸರಿಯಲ್ಲ, ಅವ ಕೃಷ್ಣನ ವೈರಿ ಅಂತ ಆದ್ರೆ ಹೇಗೆ ಸರಿಯಾಗಿತ್ತು, ಅವ ಸ್ವಾಮಿ ಅಲ್ವಾ?
ಹಾ ಹಾ ಅವ ಒಳ್ಳೆವ.
ಅವನ ಮಾತನ್ನೇ ಧಿಕ್ಕರಿಸಿ ಕೃಷ್ಣ ಬಂದ್ರೆ ಬರಲೇ ರಕ್ಷಣೆಯನ್ನು ಕೊಡ್ತಾನೆ ಅಂತ ಹೇಳಿದ್ದಾನೆ.
ಹಾ ಹೇಗೆ ಹೇಳ್ತಾರ?
ಸುರಮುನಿ ಎಂದ ಮತ ಕೇಳುತ್ತಾನೆ, ಭರಿತ ರೋಷವ ತಾಳುತ್ತಾನೆ. ತರಣಿಗರುವುದರ ಸುರತವು ನಿಲ್ಲಿಸಿಕೊಂಡಿರುವನೆ ಮರುತ ಜಾತ.
ಅಪ್ಪ ಭೀಮನ ಸೊಕ್ಕೆ ಈ ಸುರತನೇನೋ ಸಾಮಾನ್ಯ ಹರಸ ತಿಳಿದ್ರೆ ನಮ್ಮ ಭಾವ ಭೀಮಸೇನ ಅವ ಆ ಸುರತನಿಗೆ ರಕ್ಷಣೆ ಕೊಡ್ತಾನ.
ಆ ಹಾ ಹಾ ಹಾ
ಅಲ್ಲ, ನನ್ನ ವೈರಿ ಅಂತ ತಿಳಿದ ಮೇಲೆ ರಕ್ಷಣೆ ಕೊಡ್ತಾನೆ ಅಂತಾದ್ರೆ ಏನು ಸೊಕ್ಕಿರಬಹುದು ಅದು.
ಸರಿ ಅದು ಅಂತ ಕೇಳ್ತೇನೆ. ಹಾ ಹಾ, ಹೇಗೆ?
ಹಾಗೆ ಸ್ವಾಮಿ, ಯಾವತ್ತೂ ಕೂಡ
ಹಾ
ಬಡವನಾದವನಿಗೆ ಸಂಪತ್ತು ಬಂದ್ರೆ ಮಧ್ಯರಾತ್ರಿಯಲ್ಲಿ ಕೊಡೆ ಹಿಡಿದಿದ್ದಂತೆ.
ಹ್ಮ್ ಅಲ್ವಾ?
ಯಾವಾಗ ಏನು ಮಾಡಬೇಕು ಅಂತ ಗೊತ್ತಾಗುವುದಿಲ್ಲ.
ಹೌದೌದು.
ಪಾಂಡವರು ಅಂದ್ರೆ ನಾವೆಷ್ಟು ಕನಿಕರ ಇಟ್ಕೊಂಡಿದ್ದೇವೆ, ನಾವೆಷ್ಟು ಭಾವನೆ ಇಟ್ಕೊಂಡಿದ್ದೇವೆ, ಅದು ಯಾವುದನ್ನು ಲೆಕ್ಕಿಸದೆ ನಮ್ಮ ವೈರಿಗಳಿಗೆ ಆಶ್ರಯ ಕೊಡ್ತಾ ಇರ್ತಾರೆ, ಬಿಡುವುದಿಲ್ಲ.
ಹಾ ಹೌದು. ಹಾ
ಏನು ಮಾಡಬೇಕು ವ್ಯವಸ್ಥೆನ ನಾನು ಮಾಡಿಯೇ ಮಾಡ್ತೇನೆ.
ಹಾ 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 ಏನು ಬರ್ತೇನೆ.
ಆದ್ರೆ ಒಂದು, ನೀವು ಮತ್ತೊಮ್ಮೆ ಬರಬೇಕು. ಮತ್ತೊಮ್ಮೆ ಒಂದ ಹೊತ್ತಲ್ಲಿ ಖಂಡಿತಕ್ಕೂ ಆ ಕುದುರೆನ ನಾನು ತರಿಸಿಡ್ತೇನೆ.
ಹಾ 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 ನೋಡು, ಇದ್ದ ವಿಷಯ ಇಷ್ಟು.
ಅದಕ್ಕೆ ಬೇಕಾದ ವ್ಯವಸ್ಥೆ ನಾನು ಮಾಡಿಸಿಡ್ತೇನೆ. ಹಾ
ಇನ್ನು ನಿಮ್ಮ ಬಾಬಾ ಬಾಬನಿಗೆ ಬಿಟ್ಟದ್ದು ಏನೂ ಮಾಡಿ.
ಹೌದಾ? ನಮೋ ನಾರದರನ್ನೇನೋ ಹೇಳಿ ಕಳಿಸಿಬಿಟ್ಟೆ ತರಿಸ್ತೇನೆ ಅಂತ.
ಆ, ಅದೇ
ಹಾಗಂತ ಸಿಟ್ಟು ಮಾಡ್ಕೊಂಡು ಹೋಗ್ಲಿಕ್ಕಾಗ್ತದ?
ಅದಾಗುದಿಲ್ಲ.
ಅದಾಗುವುದಿಲ್ಲ. ಯಾಕೆ?
ಹಾ.
ಪಾಂಡವರ ಮೇಲೆ ನಾವಿಟ್ಟಿರುವಂತಹ ಭಾವನೆ ಅಂತದ್ದು ನಾಳೆ ನೋಡಿದವರೇ ಹೇಳ್ತಾರೆ, ಈ ಕೃಷ್ಣ ಹೊತ್ತಿಗೊಂದೊಂದು ರೀತಿ ಆಡ್ತಾನೆ, ಒಂದು ಬಾರಿ ಅಡ್ಡಿಲ್ಲ, ಒಂದು ಬಾರಿ ಬೇಡ ಅಂತ ಹೇಳ್ತಾನೆ ಅಂತ.
ಹ್ಮ್. ಹಾ ಹಾ.
ಅದಾಗಬಾರ್ದು. ಸಾಮದಾನ ಭೇದ ದಂಡ ಚತುರೋಪಾಯಗಳುಂಟು ಸಾಧಿಸಲಿಕ್ಕೆ.
ಹಾ. ಹ್ಮ್ ಹ್ಮ್ ಹ್ಮ್.
ನಾವು ಸಾಮದ ಮಾರ್ಗವನ್ನೇ ಅನುಸರಿಸಬೇಕು.
ಹೌದೌದು.
ಕಳಿಸುವುದು ಯಾರನ್ನ? ನನ್ನ ಮಗ ಪ್ರದ್ಯುಮ್ನ ಇಲ್ವಾ, ಮನ್ಮಥ, ಅವನನ್ನೇ ಕರಿತೇನೆ.
ಹಾ.
ಮಗನೇ.